Hi friends, welcome back to our YouTube channel. ಇನ್ನು ಯಾರೆಲ್ಲ Sushmitha Vinay Kannada vlogನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಸೊ ನಾವು ಲಾಸ್ಟ್ vlogಲ್ಲಿ ಹೇಳಿದ್ವಿ ಮನೆ ಖಾಲಿ ಮಾಡ್ತಿದ್ವಿ ಅಂತ. ಸೊ ಅದ್ರ ನೆಕ್ಸ್ಟ್ ಡೇನೇ ನಾವು ಹಾಲುಗ್ಸೋ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಗುರುವಾರ ನಾವು ಹಾಲುಗ್ಸಿದ್ವಿ. ಯಾಕಂದರೆ ನನಗೆ ತುಂಬ ಗುರುವಾರ ತುಂಬ ಇಷ್ಟ. ಯಾಕಂದರೆ ನಾನು ಗುರುಜಿನ ಆರಾಧಿಸೋದು ಗುರುವಾರನೇ. ಸೊ ಹಾಗಾಗಿ ಗುರುವಾರ ಅಂದರೆ ಏನೋ ಒಂದು ಖುಷಿ ನನಗೆ. ಸೊ ಹಾಗಾಗಿ ನಾನು ಏನೇ ಮಾಡಿದ್ರು ಯಾವತ್ತೂ ನಾನು ಶಾಸ್ತ್ರನ ಕೇಳಲ್ಲ, ಆ ಶಾಸ್ತ್ರ ಈ ಶಾಸ್ತ್ರ ಅಂದ್ಕೊಂಡು ಗುರುವಾರ ಬಂತು ಅಂದರೆ ಅವತ್ತು ಒಳ್ಳೆ ದಿನ. ಅದರಲ್ಲೂ ಬೆಳಿಗ್ಗೆ 6 ಗಂಟೆ ಒಳಗೆ ನಾನು ಏನೇ ಮಾಡಿದ್ರು ಒಳ್ಳೆ ಕಾರ್ಯಗಳನ್ನ ಮಾಡ್ತೀವಿ. ಸೊ ಹಾಗಾಗಿ ನನಗೆ ಗುರುವಾರ ಬೆಸ್ಟ್ ದಿನ ಅಂತಲೇ ಹೇಳ್ಬೋದು. ಸೊ ಇವತ್ತು ಏನಂತಂದರೆ ನಾವು ಹೊಸ ಮನೇಲಿ ಹಾಲುಗ್ಸೋದು ಇಟ್ಕೊಂಡಿರೋದ್ರಿಂದ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಹೇಳಿ ಗೀತಾ ಆಂಟಿ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಯಾಕಂದರೆ ನಾವು ಯಾವತ್ತೂ ಲಕ್ಷ್ಮಿನ ಮನೇಲಿ ಕೂರಿಸಿಲ್ಲ. ನಾವು ಅಂದ್ಕೊಂಡ್ವಿ ನಮ್ಮ ಹೊಸ ಮನೆ ಅಲ್ವಾ, ಸೊ ಹಾಗಾಗಿ ನಾವು ಹೊಸ ಮನೆಯಿಂದನೇ ಲಕ್ಷ್ಮಿನ ಕೂರಿಸ್ಬೇಕು ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಈ ಹೊಸ ಮನೆಯಿಂದನೇ ನಾವು ಲಕ್ಷ್ಮಿನ ಕೂರ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಲಕ್ಷ್ಮಿ ಕೂರಿಸಿದ್ವಿ. ನೆಕ್ಸ್ಟು ಹೊಸ್ಲುಗೆಲ್ಲ ವಿಭೂತಿ, ಅರ್ಶಿನ, ಕುಂಕುಮ ಎಲ್ಲ ಇಕ್ಕೊಂಡು ರೆಡಿ ಮಾಡ್ಕೊಳ್ತಿದ್ದೆ. ಸೊ ನಮ್ಮ ಅತ್ತೆ ಯಾವಾಗ ಪ್ಲ್ಯಾನ್ ಮಾಡಿದ್ರು ಅಂತಲೂ ಗೊತ್ತಿಲ್ಲ ನಮಗೆ. ಸೀರಿಯಸ್ಲಿ ಇದೊಂದು ನಮಗೆ ಶಾಕಿಂಗ್ ಅಂತಲೇ ಹೇಳ್ಬೋದು. ಕೆಲವೊಬ್ರು ನಾನು ಆಲ್ರೆಡಿ ರೀಲ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ತುಂಬ ಜನಕ್ಕೆ ಏನೇನೋ ಡೌಟ್ಸ್ಗಳು ಬಂತು. ಬಟ್ ನಾನು ನಮ್ಮ ಅತ್ತೆನ ಕೇಳಿದಾಗ ಅವ್ರು ನಂಗೆ ಯಾವುದೇ ಥರ ಅಂತ ಕ್ಲಾರಿಫಿಕೇಷನ್ ಕೂಡ ಕೊಟ್ಟಿಲ್ಲ. ಅವ್ರು ಜಸ್ಟ್ ಅವ್ರು ಎಲ್ಲಿ ಕರ್ಕೊಂಡೋದ್ರು ನಾವು ಅಲ್ಲೇ ಹೋದ್ವಿ, ವಿನಯ್ ನಾನು. ಬಟ್ ಆಲ್ ಆಫ್ ಸಡನ್ ಇಷ್ಟು ಬೇಗ ನಾವು ಹೊಸ ಮನೆಗೆ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮ ಅತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಐಡಿಯಾ ಕೂಡ ಇರಲಿಲ್ಲ. ಆಲ್ ಆಫ್ ಸಡನ್ ನಮ್ಮನ್ನ ಈ ಹೊಸ ಮನೆಗೆ ತಂದುಬಿಟ್ರು, ಇದೇ ನಾವಿರೋ ಮನೆ ಇನ್ಮೇಲೆ ಅಂತ ಹೇಳಿ. ಸರಿ ಅಂತ ನಾವು ಹೇಳಿ ಫಸ್ಟು ಹಾಲುಗ್ಸೋಣ, ಆಮೇಲೆಲ್ಲ ನಾವು ಲಗೇಜ್ನ ಶಿಫ್ಟ್ ಮಾಡೋಣ ಅಂತ ಹೇಳಿ ಬೆಳಿಗ್ಗೆನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅಂದರೆ ಬುಧವಾರ ನೈಟೇ ನಾನು ದೇವ್ರ ಪೂಜೆ ಸಾಮಾನು ಮತ್ತು ಆ ಪೂಜೆಗೆ ಏನೇನು ಬೇಕು ಮತ್ತು ಬೆಳ್ಳಿ ಪಾತ್ರೆ ಎಲ್ಲ ತಂದು ನಾನು ಬೆಳಗ್ಗೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ಅದಾದಮೇಲೆ ಬೆಳಿಗ್ಗೆನೇ ಹೋಗಿ ನಾವು ಹಾಲುಗ್ಸೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ನಾವು ಅಂದರೆ 6 ಗಂಟೆ ಒಳಗೇನೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಹಾಲುಗ್ಸೋಣ ಅಂತ ಹೇಳಿ, ನಾವು ಲಾಸ್ಟ್ ಟೈಮ್ ನಮ್ಮ ಮನೇಲಿ ಹಾಲುಗ್ಸಿದಾಗ ನಾವು ಆಲ್ಮೋಸ್ಟ್ 10:30 11 ಹಂಗೆಲ್ಲ ಆಗಿತ್ತು. ಬಟ್ ಈ ಸಲ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಹಾಲುಗ್ಸೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಅತ್ತೆಗೋದೆ ಹೇಳಿದೆ, ಆಯಿತು ನಾವೀಗ ಹೊಸ ಮನೇಲಿ ಇಷ್ಟೊತ್ತಿಗೆ ಹಾಲುಗ್ಸೋಣ. ನಾವು ತುಂಬ ಅದ್ಧೂರಿಯಾಗಿ ಏನು ಸೆಲೆಬ್ರೇಷನ್ ಮಾಡಿಲ್ಲ ಆ್ಯಕ್ಚುಲಿ. ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ನಾವು ಲಕ್ಷ್ಮಿ ಮತ್ತು ಗುರುಜಿನ ಬರು ಮಾಡ್ಕೊಂಡ್ವಿ ಆ ದಿನ. ನಂಗೆ ಒಳ್ಳೆ ವೈಬ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಗುರುಜಿ ಜೊತೆಲಿದ್ದರೆ ನಾನು ಏನನ್ನು ಬೇಕಾದ್ರೂ ಗೆಲ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಂಗೆ ತುಂಬಾ ಇದೆ. ನಿಮ್ಗೆ ಹೆಚ್ಚು ಗುರುಜಿ ಬಗ್ಗೆ ಮಾಹಿತಿ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹಾಕಿ. ನಾನು ಇನ್ನೂ ಹೆಚ್ಚು ಹೆಚ್ಚು ಗುರುಜಿ ಬಗ್ಗೆ ಹೇಳ್ತೀನಿ ಮತ್ತು ಸಾಧನೆಗಳ ಬಗ್ಗೆ ಎಲ್ಲ ಹೇಳ್ತೀನಿ.
ಸೊ ಹಾಗಾಗಿ ನಾವು 4 ಗಂಟೆಗೆ ಹೋಗಿ ನಾವೆಲ್ಲನೂ ರೆಡಿ ಮಾಡ್ಕೊಳ್ತಿದ್ವಿ. ಮತ್ತು ನಾನು ಸ್ಯಾರಿ ಹಾಕಿರೋದು ಅಷ್ಟೇ, ನಮ್ಮ ಅತ್ತೆನೇ ಹೇಳಿದ್ದು, ನೀನು ಸ್ಯಾರಿ ಹಾಕೊಂಬ, ಮತ್ತು vlog ತುಂಬ ಚೆನ್ನಾಗಿ ಕಾಣುತ್ತೆ, ಪ್ಲಸ್ ಲಕ್ಷ್ಮೀ ಪೂಜೆ ಮಾಡಬೇಕಲ್ವ, ಸೊ ಹಾಗಾಗಿ ನೀನು ಸ್ಯಾರಿ ಹಾಕಲೇಬೇಕು ಅಂದರು. ನನಗೆ 4 ಗಂಟೆಗೆ ಎದ್ದು ಸ್ಯಾರಿ ಹಾಕೊಳ್ಳೋದು ದೊಡ್ಡ ವಿಚಾರನೇ. ಬಟ್ ನನ್ನ ತಂಗಿ ಇದ್ಲಲ್ಲ, ಸೊ ಆಲ್ರೆಡಿ ಅವಳು ಬ್ಯೂಟಿಷನ್ನು, ಸೊ ಹಾಗಾಗಿ ಅವಳೇ ನನಗೆ ಹೆಲ್ಪ್ ಮಾಡಿದ್ಲು ಸ್ಯಾರಿಲೆಲ್ಲ. ಪಾಪ ಅವಳಿಗೆ ನಾನು ಹೇಳೂ ಇರಲಿಲ್ಲ ಪ್ಲ್ಯಾನ್ ಅಂತ. ಆಲ್ ಆಫ್ ಸಡನ್ ಹೋದಾಗ 4 ಗಂಟೆಲಿ ಅವಳು ನನಗೆ ಅಂದರೆ ಸ್ಯಾರಿ ಹಾಕ್ಕೊಟ್ಲು. ನೆಕ್ಸ್ಟು ನಾನು ಇಲ್ಲಿ ಹಾಲು ಉಗ್ಸೋಕ್ಕೆ ನಾನು ಫಸ್ಟು ಅಂದರೆ ಪೂಜೆ ಎಲ್ಲ ಮಾಡಿ ಗ್ಯಾಸ್ಗೆ ಫಸ್ಟು ಹಚ್ತಿರೋದ್ರಿಂದ ನೀಟಾಗಿ ದೇವ್ರ ಹತ್ರ ಎಲ್ಲ ಪ್ರಾರ್ಥನೆ ಮಾಡಿ ಒಳ್ಳೇದಾಗಲಿ ಅಂತ ಹೇಳಿ ಹಾಲನ್ನ ನಾನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಹೋದೆ. ಗ್ಯಾಸ್ ಮೇಲೆ ಇಟ್ಟು ನಾನು ಪೂಜೆ ಮಾಡೋಣ ಅಂತ. ಆಲ್ಮೋಸ್ಟ್ ನಾವು ಇದೆಷ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ 5:15 5:30 ಹಂಗೆ ಆಗ್ತಾ ಬರ್ತಿತ್ತು. ಸೊ ಅದಕ್ಕೋಸ್ಕರ ಪೂಜೆನೂ ಅಂದರೆ ದೀಪ ಹಚ್ಚಿ ಮತ್ತು ಲಕ್ಷ್ಮೀ ಪೂಜೆ ಮತ್ತು ಗುರುಜಿಗೆ ಮಂಗಳಾರತಿ ಮತ್ತು ಭಜನೆ ಎಲ್ಲ ತುಂಬ ಚೆನ್ನಾಗಿ ಆಡಿದ್ವಿ. ಮತ್ತು ಅಷ್ಟೋತ್ತರ ಕೂಡ. ನನಗೇನಂತಂದರೆ ಯಾವುದೇ ಒಂದು ಪೂಜೆ ಆದರೂ ಕೂಡ ನನಗೆ ಭಜನೆ ಹೇಳಲೇಬೇಕು. ಗುರುಜಿ ಕೊಟ್ಟಂತಹ ಭಜನೆಗಳು ಕೆಲವೊಂದಿದೆ. ಸೊ ಭಜನೆ ಯಾರ ಮನೇಲಿ ಹೇಳ್ತಾರೋ ಆ ಮನೆಯಲ್ಲಿ ವಿಭಜನೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಭಜನೆ ಕಂಪಲ್ಸರಿ ಮಾಡೇ ಮಾಡ್ತೀನಿ ಗುರೂಜಿ ಮುಂದೆ. ಸತತವಾಗಿ ನಾವು ಅಂದರೆ ದಿನ ನಾವು ಭಜನೆ ಮಾಡೋದ್ರಿಂದ ಅಷ್ಟೇ ಮನೆಯಲ್ಲಿ ಒಳ್ಳೆ ಸಾಮರಸ್ಯ ಹೆಚ್ಚುತ್ತೆ. ನಮ್ಮ ಡಾಕ್ಟರ್ ಜಿ ಅಂದರೆ ನಮ್ಮ ಗುರುಗಳು ಏನು ಹೇಳ್ತಾರೆ ಅಂದರೆ ಒಳ್ಳೆ ಸಾಮರಸ್ಯ ಹೆಚ್ಚುತ್ತೆ ಅಂತ. ಹೌದು. ಮತ್ತು ಲಕ್ಷ್ಮಿಗೂ ಅಷ್ಟೇ ಚೆನ್ನಾಗಿ ಒಡವೆಲ್ಲ ಹಾಕಿ ಅಲಂಕಾರ ಮಾಡಿ ಲಕ್ಷ್ಮಿ ನೋಡೋಕ್ಕೆ ಚೆಂದ ಅವತ್ತು. ಸೊ ಲಕ್ಷ್ಮಿಗೂ ಅಷ್ಟೇ ಅಷ್ಟೋತ್ತರ ಲಕ್ಷ್ಮಿ ಅಷ್ಟೋತ್ತರ ಎಲ್ಲ ಮಾಡಿದ್ವಿ. ಮತ್ತು ಅಲ್ಲಿ ಪುಟ್ಟ ಗಣೇಶ ಕೂಡ ಇದೆ, ಅದು ಅರ್ಶಿಣದಿಂದ ಮಾಡಿರೋಂಥದ್ದು ಗಣೇಶ. ಅದಕ್ಕೆ ಗರಿಕೆ ಕೂಡ ಹಾಕಿ ಗಣೇಶನಿಗೆ ಅದು ಅಷ್ಟೇ, ಅದು ಭಜನೆ ಇತ್ತು, ಗಣೇಶನ ಭಜನೆ. ಸೊ ಅದು ಕೂಡ ಎಲ್ಲ ಮಾಡಿದ್ವಿ. ಸೊ ಇದೆಲ್ಲ ಮಾಡಿದಾಗ ನನಗಂತೂ ತುಂಬಾ ಖುಷಿ ಆಯಿತು, ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆಲ್ಲ ಅಂತ ತುಂಬ ಖುಷಿ ಆಗುತ್ತೆ. Because ನಮ್ಮತ್ತೆ ಪ್ಲ್ಯಾನ್ ಏನು ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ. ಬಟ್ ನಮ್ಮತ್ತೆ ಏನೇ ಪ್ಲ್ಯಾನ್ ಮಾಡಿದ್ರು ಅದು ನಮ್ಮ ಒಳ್ಳೇದಕ್ಕೆ ಮಾಡ್ತಾರೆ. ಯಾಕಂದರೆ ಅವ್ರಿಗೂ ಈಗ ಅಂದರೆ ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅವ್ರಿಗೂ ಅನಿಸುತ್ತೆ, ನಾವು ಅಷ್ಟೇ, ನಾವು ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಅದೊಂದೇ ಧೈರ್ಯದ ಮೇಲೆ ನಾವು ಕೂಡ ಇರೋದು. ನೆಕ್ಸ್ಟು ನಾವು ಹಾಲು ಉಗ್ಸಿದ್ವಿ. ಸೊ ತುಂಬ ಚೆನ್ನಾಗಿ ಅದು ಹಾಲು ಉಗ್ತು, ಸುತ್ತ ಎಲ್ಲ ಹಾಲು ಉಗ್ತು. ನಮ್ಮ ಅತ್ತೆಗಂತೂ ತುಂಬ ಖುಷಿ ಆಯಿತು. ನಾವು ಅಂದರೆ ನಾವು ಜೊತೆಗಿರೋದು ನಾನು ವಿನಯ್ ಇವಾಗ ಅವ್ರು ಹೇಳ್ತಾಯಿದ್ರು ನಂಗೆ ತುಂಬಾ ಖುಷಿ ಆಗ್ತಿದೆ ಇವಾಗ ಅಂತ ಎಲ್ಲ. ನಾನು ಬರ್ತಾ ಅಂದರೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ತೋರಿಸ್ತೀನಿ ನಮ್ಮ ಇಬ್ಬರದ್ದು ಒಂದು ಸಾಮರಸ್ಯ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ನೆಕ್ಸ್ಟ್ ನಮ್ಮ ಅತ್ತೆ ಕೂಡ ನಾನು ಪೂಜೆ ಮಾಡಿದ್ಮೇಲೆ ಹಾಲಕ್ಕಾದ್ಮೇಲೆ ಅವರು ಕೂಡ ಹೋಗಿ ಪೂಜೆನ ಮಾಡಿದ್ರು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ಥರ ಇರುತ್ತೆ. ಸೊ ಕೇಳಿದ್ರಿ ಅಲ್ವಾ ನಿಮ್ಮ ಹೊಸ ಮನೆ ತೋರಿಸಿ ಅಂತ. ಸೊ ಇದು ನಮ್ಮ ಹೊಸ ಮನೆ. ಸೊ ನಿಮಗೆ ಏನೆಲ್ಲ ಇಷ್ಟ ಆಯಿತು ಹೊಸ ಮನೆಯಲ್ಲಿ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನಿಮ್ಗೇನಾದ್ರು ಡೌಟ್ಸ್ ಇತ್ತು ಅಂತಂದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಹೆಚ್ಚೆಚ್ಚು ಯಾವ್ಯಾವ ಥರ ಅಂದರೆ ನಮ್ಮ ಅತ್ತೆ ಮತ್ತು ನನ್ನ ಕಾಂಬಿನೇಷನ್ ನಿಮಗೆ ಕುಕ್ಕಿಂಗ್ ವ್ಲಾಗ್ಸು, ಟ್ರಾವೆಲ್ ವ್ಲಾಗ್ಸು ಅಥವಾ ಡೈಲಿ ವ್ಲಾಗ್ಸ್ ಆ ಥರ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀವಿ. ಸೊ ಪ್ಲೀಸ್ ಮೊದಲೆಲ್ಲ ಹೇಗೆ ಸಪೋರ್ಟ್ ಮಾಡ್ತೀರಿ ಅದೇ ಥರ ನಮಗೂ ಕೂಡ ಇವಾಗ ಸಪೋರ್ಟ್ ಮಾಡಿ, ನನಗೂ ನಮ್ಮ ಅತ್ತೆಗೂ. ಯಾಕಂದರೆ ಇದು ನಮ್ಮ ಅತ್ತೆ ಹೇಳಿ ಮಾಡಿಸಿರುವಂತಹ ವ್ಲಾಗ್ ಅಂತಲೇ ಹೇಳ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಸೊ 6 ಗಂಟೆ ಅಷ್ಟರಲ್ಲಿ ನಾವು ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದ್ವಿ. ಸೊ ನಮ್ಮ ಗುರುಜಿ ಫಸ್ಟ್ ಪ್ರಯಾರಿಟಿ ಅಲ್ವಾ, ಸೊ ಹಾಗಾಗಿ ಗುರುಜಿ ನಾನು ಇಟ್ಟಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು ಚೆನ್ನಾಗೆ. ನಮ್ಮ ಅತ್ತೆ ಎಲ್ಲ ಮೇಲ್ಗಡೆ ಮನೆ ತೋರ್ಸೋಕೆ ಹೋಗಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಹಾಲ್ ಕೂಡ ತುಂಬ ಚೆನ್ನಾಗಿ ಹೋಗ್ತು, ಒಳ್ಳೆ ವೈಬ್ಸ್ ಅಂತಲೇ ಹೇಳ್ಬೋದು. ಇನ್ಮೇಲೆ ನಾನು ಬಿಡದೆ ನಮ್ಮ ಅತ್ತೆ ಜೊತೆ, ನಾನು ಹೇಳಿದ್ದೀನಿ ಆಲ್ರೆಡಿ, ನಮ್ಮ ಅತ್ತೆ ನಾವು ಇವಾಗ ಜೊತೇಲಿ ಇರ್ತೀವಿ ಅಂತ. ಸೊ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಒಳ್ಳೊಳ್ಳೆ ವೀಡಿಯೋಸ್ನ ನಾವು ಕಂಟೆಂಟ್ನ ಕ್ರಿಯೇಟ್ ಮಾಡಿ ಕೂಡ ವೀಡಿಯೋನ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ ನನ್ನ ಚಾನಲ್ಗೆ. ಸೊ ಇಷ್ಟು ವರ್ಷ ನಾವೇನು ಅಪ್ಲೋಡ್ ಮಾಡಿದ್ವಿ ಅದು ನಿಮಗೆ ಟ್ರೈಲರ್ ಅಂತ ಹೇಳ್ಬೋದು. ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ನಮ್ಮ ಅತ್ತೆ ಆಲ್ರೆಡಿ ಹೇಳಿದ್ದಾರೆ, ಪ್ರತಿದಿನ ನಾವು ವೀಡಿಯೋಸ್ ಮಾಡೋಣ, ಅಪ್ಲೋಡ್ ಮಾಡ್ತಿರೋಣ ಅಂತ. ಅಲ್ವೇನಮ್ಮ? ಬನ್ನಿ ಇಲ್ಲಿ ನಮ್ಮ ವ್ಯೂವರ್ಸ್ ಕೇಳಿ ಬನ್ನಿ. ಹೇಳಿ.
ಹೇಳ್ತೀವಿ. ಏನೇನು ಏನು ಹೇಳೋದು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಗೊತ್ತಾಗ್ತಿಲ್ಲ.
ದಿಢೀರ್ ದಿಢೀರ್ ಅಂತ ಗುರುಜಿ ದಾರಿ ತೋರಿಸಿದ್ರು, ಬರ್ತಾ ಇದೀವಿ.
ಆಯಿತು, ಹೌದು
ನಮಗೆಲ್ಲ ಗುರುಜಿ ಕೃಪೆನೆ.
ಹೌದು.
ಫ್ರೆಂಡ್ಸ್, ಇವತ್ತಿಗೆ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೂ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Thank you all.